ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, ದೋಸ್ತ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಅಶೋಕ್ ಲೇಲ್ಯಾಂಡ್.
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಇಪ್ಪತ್ತೊಂದು.
ಓನರ್ ಎಷ್ಟಾಗಿದಾರೆ?
Sir, single owner.
Documents ಎಲ್ಲ ರನ್ನಿಂಗ್ ಇದೆಯಾ?
Fresh, F C insurance ಎರಡು ಫ್ರೆಶ್.
ಫ್ರೆಶ್ ಆಗಿ ಮಾಡ್ಸಿದಾರಾ?
ಹ್ಞೂ.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಸರ್, ಇಲ್ಲ, ಫುಲ್ ಕ್ಯಾಶು.
ಕ್ಯಾಶ್ ಎಲ್ಲ ಐತೆ?
ಹೌದು ಸರ್.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
Sir, five bolt.
ದೋಸ್ತ್ ಫೈವ್ ಬೋಲ್ಟಾ?
ಹಾಂ, five bolt.
Five bolt, power steering ಬರುತ್ತಾನ ಗಾಡಿ?
ಹ್ಞೂ ಸರ್.
ತಾರ್ಪಲಿನ್ ಎಲ್ಲ ಹೊಸ್ತು ಅನ್ಸುತ್ತಲ್ಲ ಇದು?
ಇಲ್ಲ, ಟಾರ್ಪಲ್ಲು ಹೊಸ್ದಾಗಿ ಹಾಕ್ಸಿದ್ವಿ.
ಹ್ಮ್ ವೀಲ್ ಕ್ಯಾಪು, ತಾರ್ಪಲಿನ್, ಸ್ಟಿಕ್ಕರಿಂಗು, ಬಂಪರ್.
ಹಾಂ ಹಾಂ ಹಾಂ
ಒಳಗಡೆ ಏನ್ ಮಾಡ್ತೀರಿ ಎಕ್ಸ್ಟ್ರಾ ಫಿಟ್ಟಿಂಗ್ ಗಾಡಿಗೆ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಕಂಪ್ನಿ ಫಿಟ್ಟಿಂಗ್ ಇದೆ.
ಕಂಪ್ನಿ ಫಿಟ್ಟಿಂಗ್ ಐತೆ ಒಳಗಡೆ. ಬಟ್ ತಾರ್ಪಲ್ಲು ಇದೆಲ್ಲ ಹೊಸ್ದಾಗಿ ಹಾಕ್ಸಿದ್ದೀರ?
ಎಲ್ಲ ಹೊಸದೈತೆ.
ಎಷ್ಟು ಕೊಡುತ್ತೆ ಅಂದ್ರೆ ಮೈಲೇಜ್ ಇದು ಗಾಡಿ?
ಒಂದು ಹದಿಮೂರು ಹನ್ನೆರಡು.
ಹದಿಮೂರು ಹನ್ನೆರಡು ಕೊಡುತ್ತೆ.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ತುಮಕೂರಲ್ಲಿ ಸರ್.
ತುಮಕೂರು?
ಹ್ಞೂ.
ಅಲ್ಲಿ ಲೋಕಲಾ?
ಹ್ಞೂ ಸರ್, ಲೋಕಲ್.
ಎಷ್ಟು ಹೇಳ್ತೀರಾ ಬೈ ರೇಟ್ ಗಾಡಿಗೆ ಇದು?
ಸರ್, ಒಂದು ಆರು ಎಪ್ಪತ್ತು.
ಆರು ಎಪ್ಪತ್ತು.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಒಂದು ಆರೂವರೆ ಕೊಡೋಣ ಸರ್.
ಒಂದು ಆರೂವರೆ ಮಾಡ್ಕೊಡ್ತೀರಾ?
ಹೌದಲ್ಲ.
ಲೋನ್ ಆಪ್ಷನ್ ಸಿಗುತ್ತಾನ ಗಾಡಿಗೆ?
ಹ್ಞೂ ಸರ್, ಅಷ್ಟು ಕೊಡ್ತೀವಿ.
ಲೋನ್ ಆಪ್ಷನ್ ಸಿಗುತ್ತೆ?
ಹ್ಞೂ ಸರ್.
ಒಂದು ಐದುವರೆ ಆಗ್ತದೆ ಲೋನು?
ಹ್ಞೂ ಸರ್, ಆಗುತ್ತೆ. ಒಂದು ಐದು ಕಾಲು ಐದೂವರೆ ಆಗುತ್ತೆ.
ಹ್ಮ್ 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 ಒಂದು ಐದು, ಐದೂವರೆ, ಐದು ಎಷ್ಟು?
ಐದು ಕಾಲು ಐದೂವರೆ ಆಗುತ್ತೆ.
ಹ್ಮ್ ಹ್ಮ್ ತುಮಕೂರು ಲೊಕೇಶನ್ ಎಲ್ಲ ಗಾಡಿ ಇರೋದು?
ಹ್ಞೂ ಸರ್.
ದೋಸ್ತು ಮಾಡ ಮಾಡಲ್ ಎಷ್ಟು ಅಂದ್ರೆ ಅಣ್ಣ?
ಇಪ್ಪತ್ತೊಂದು.
ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗೈತೆ?
ಎಲ್ಲ ಫ್ರೆಶ್ ಆಗೈತೆ.
ಹ್ಮ್, ಆರೂವರೆ ಫೈನಲ್ ಮಾಡ್ಕೊಡ್ತೀರಾ ಇದು?
ಹ್ಞೂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಖಂಡಿತ ಕೊಡೋಣ.
Thank you.